ಸೇರಿಸಿ ನಾವು ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸಬೇಕಾಗ್ತದೆ. ಆ ಕಾರಣಕ್ಕಾಗಿ ನಾವು ಈ ಸಾಮಾಜಿಕ ಪರಿಶೋಧನೆಯನ್ನು 4 ದಿನ ಮಾಡ್ತಾ ಇದ್ದೇವೆ. ಇದು ಮೊಟ್ಟ ಮೊದಲ ಬಾರಿಗೆ ನಮ್ದು ಇದರಲ್ಲಿ ಏನಂತ ಹೇಳಿದ್ರೆ, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ 2009ರಿಂದನೇ ಜಾರಿ ಇದೆ. ಅಂದ್ರೆ ಪ್ರತಿ ಪಂಚಾಯತಿಯಲ್ಲಿ ನಾವು ವರ್ಷಕ್ಕೆ ಒಂದ್ಸಲ ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತೇವೆ. ಆದ್ರೆ ಇದು ಶಿಕ್ಷಣ ಇಲಾಖೆಗೆ 2023, 24, 25ನೇ ಸಾಲಿನಿಂದ ನಮ್ಮ ತಾಲೂಕಿನಲ್ಲಿ 40 ಶಾಲೆಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೇವೆ. ಅಂದ್ರೆ ಪಂಚಾಯತಿ ಎರಡರಂತೆ. ಈಗ ನಿಮ್ಮ ಪಂಚಾಯತಿಯಲ್ಲಿ ನಾವು ನವಗ್ರಾಮ ಮತ್ತು Arlawad ಶಾಲೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೇವೆ. ಇಲ್ಲಿ ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ ಇದಕ್ಕೆ ಸೇರಿಸ್ಕೊಂಡಿಲ್ಲ ನಾವು, ಕೇವಲ ಸಮಗ್ರ ಶಿಕ್ಷಣ ಮಾತ್ರ ಇದೆ. ಮುಂದಿನ ದಿನಗಳಲ್ಲಿ ಅದು ಕೂಡ ನಾವು ಸಾಮಾಜಿಕ ಪರಿಶೋಧನೆ ಮಾಡಬಹುದು. ಈ ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ ಯೋಜನೆಗೆ ಸಂಬಂಧಪಟ್ಟಂತೆ 7 ಶಾಲೆಗಳು ತಾಲೂಕಿನಲ್ಲಿ ಆಯ್ಕೆಯಾಗಿದ್ವಿ, ಅದರದ್ದೆಲ್ಲ ಮಾಡಿದ್ವಿ ನಾವು. ಅದೇ ಪ್ರಕಾರ ಇದರ ಕಾರ್ಯವೈಖರಿ ಇರ್ತದೆ, ನೀವೆಲ್ಲ ಅದಕ್ಕೆ ನಮಗೆ ಸಹಕಾರ ನೀಡಬೇಕು. ಆಮೇಲೆ ನಮ್ದು ಮನೆ ಭೇಟಿ ಮಾಡೋ ಸಂದರ್ಭದಲ್ಲಿ ಸ್ವಲ್ಪ ಯಾರು 7ನೇ ತರಗತಿಯಲ್ಲಿ ಓದುತ್ತಾ ಇದ್ದಾರಲ್ಲ ಮಕ್ಕಳು, ಎಲ್ಲರದು ಮನೆ ಗೊತ್ತಿರ್ಬೇಕು ಅವ್ರಿಗೆ. ಅಂತ ಮಕ್ಕಳಿಗೆ ನಮ್ಮ ಸಿಬ್ಬಂದಿಗಳ ಜೊತೆ ಕರೆದುಕೊಂಡು ಕಳಿಸಿದ್ರೆ ಅವರು ಪರಿಶೀಲನೆ ಮಾಡ್ಕೊಂಡು ಬರ್ತಾರೆ. ಆಮೇಲೆ ಈ ರಿಪೋರ್ಟಿಂಗು, ಆಮೇಲೆ ವರದಿ ತಯಾರಿಕೆ ಮಾಡೋದಕ್ಕೆ, ಅದಕ್ಕೆ ಸ್ಟೇಷನರಿ, ಅದಕ್ಕೆಲ್ಲ ನಿಮ್ದು ಸಹಕಾರ ಬೇಕು. ಇಷ್ಟೊತ್ತು ಇದ್ರ ಬಗ್ಗೆ ನಂಗೆ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ.